ಯಾವ ಏರಿಯಾದಲ್ಲಿ ನೋಡಿದ್ರು ಆಕ್ಸಿಡೆಂಟ್ಸು, ವೀಲಿಂಗು ವೀಲಿಂಗು ಟೂ ವೀಲರ್ ಹಿಂಗೆ ಹೋಗಿ ಹಿಂಗೆ ಹೋಗೋದು ಸರ್.
ಆ ಅದು ಯಾ ಅದಕ್ಕೆ ನಾನು ಹೇಳ್ತಾ ಇರೋದ್ರಿ, ಇದನ್ನೆಲ್ಲ ಬಿಗಿ ಮಾಡಿ ಅಂತಲೇ ನಾನು ಹೇಳ್ತಾ ಇರೋದು.
ಎಷ್ಟು
ಎಸ್ ಪಿ ಅವರಿಗೆ ಮನವಿ ಮಾಡಿರೋದು. ನಾನಿಲ್ಲ ಅಂದರೆ ಸರ್ಕಾರಕ್ಕೂ ಒಂದು ಗಮನ ತರ್ತೀನಿ, ಯಾವ ಊರಲ್ಲಿ ಏನೇನು. ನಾನು ಸ್ವಲ್ಪ ಟೈಮ್ ಕೊಟ್ಟು ಆಮೇಲೆ ಅಂಥದ್ದಿದ್ದರೆ ಏನು ಮಾಡಬೇಕು ಅಂತ ನಮ್ಮ ಎಮ್ ಎಲ್ ಎಗಳು ನಾಲ್ಕು ಜನ ಕೂತ್ಕೊಂಡು ತೀರ್ಮಾನಕ್ಕೆ ಬರ್ತೀವಿ. ಈ ಮಟ್ಕ ಇವೆಲ್ಲ ಏನಾಗುತ್ತೆ, ಯಾಕೆ ಬಿಗಿ ಮಾಡೋಕ್ಕೇನು? ಹಿಂದೆ ಅದ್ಯಾರೋ ಎಸ್ ಪಿ ಇದ್ರು, ಇವ್ರು ಬರೋಕ್ಕೆ ಬಿಗಿ ಮಾಡಿರಲಿಲ್ಲ ಅವರೆಲ್ಲ, ಅವ್ರು ಬಿಗಿ ಮಾಡಲಿಲ್ಲ ಸರ್. ಅದು ದಯಮಾಡಿ ಮಾಡಿ ಅಂತ ಹೇಳ್ತೀನಿ. ಬಡ್ಜೆಟಲ್ಲಿ ಕೊಡ್ದವ್ರೆ ಮುಂದಿನ ಸಾರಿ ಬಡ್ಜೆಟಲ್ಲಿ ಮಾಡೋಂಬಿಡಿ.
ಮುಂದಿನ ಸಾರಿ ಬಜೆಟಲ್ಲಿ ಹೆಂಗೆ ಮುಂದಿನ ಸಾರಿ ಬಜೆಟಲ್ಲಿ ಹೆಂಗೆ ಆಗುತ್ತೆ ಅಂತ ವಿಶ್ವಾಸ?
ಹಾಂ, ಈ ಊರ್ದಿಂದ ಅವ್ರಿಗೆ ಬಂದ ಮುಂದೆ ಬಂದ ಮಾಡಿ ಈಗ ಹತ್ತು ವರ್ಷ ಎಲ್ಲ ಆಗಿರಲಿಲ್ಲ ರೀ.
ಮುಂದಿನ ವರ್ಷ
ಏ ತಡೀರಿ, ಹತ್ತು ಇವತ್ತು ನಾನು ಮುಂದಿನ ವರ್ಷ ಹೇಳಲಿಲ್ಲ, ನಾನು ನಮಗೆ ಕಾಲ ಬಂದಾಗ ಮಾಡ್ತೀವಿ ಅಂತ ಹೇಳಿದ್ದು, ನಾನು ಮುಂದಿನ ವರ್ಷ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಹೋಗಿಲ್ಲ.
ಮೂರು ವರ್ಷ, ಮುಂದಿನ ಮೂರು ವರ್ಷ
ಮುಂದೆ ಮೂರು ವರ್ಷ ಹತ್ತು ವರ್ಷ ಆಯಿತು ನೋಡೋಣ ನಡೀರಿ. ಈಗ ಹಿಂದೆ ಹಿಂದೆ ಹತ್ತು ವರ್ಷ ಏನೋ ಇದೇ ಇರಲಿಲ್ಲಪ್ಪ, ಇದು
ಆಮೇಲೆ ಈಗ ಏನು ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ನಂಗೆ ಜಿಲ್ಲೆನೇ ಬೇಡ ಅಂತ ಬರ್ಕೊಟ್ಟವ್ರಲ್ಲ ಸರ್, ಏನು?
ಗೊತ್ತಿಲ್ಲಪ್ಪ. ನಾನಾದರೂ ನಾನು ಅವ್ರ ಬಗ್ಗೆ ದೊಡ್ಡವ್ರ ಬಗ್ಗೆ ಎಲ್ಲ ನಮಗೆ ಮಾತಾಡೋ ಶಕ್ತಿ ಇಲ್ಲ ಸರ್.
ಅಲ್ಲ ಸರ್, ಇದೆಲ್ಲ
ನಮ್ಗೆ ಅವರೆಲ್ಲ ದೊಡ್ಡವರಿದ್ದಾರೆ.
ಅಲ್ಲ, ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಲ್ಲಿ ನೀವು ನಿಮ್ಮ ಸ್ಥಾನ ಇರ್ತೀರ ಸರ್.
ನಾನು ನೋಡಪ್ಪ, ನಾನು ಹೇಳ್ತ ಅಭಿವೃದ್ಧಿ ಇಲ್ಲ ಅಂತ ಅಂದಾಗ ಈಗ ಭಾಗ್ಯ ಕೊಟ್ಟಾರಲ್ರಿ, ಎಣ್ಣೆ ಭಾಗ್ಯ. ಯಾವ ಊರಿಗೆ ಹೋದರೂ ಯಾವ ಪೆಟ್ಟಿಗೆ ಅಂಗಡಿಯಲ್ಲೂ ಎಣ್ಣೆ ಸಿಗ್ತವೆ. ಎಣ್ಣೆ ರೇಟ್ ಹದಿನೆಂಟು ಪರ್ಸೆಂಟ್ ಆಯಿತು. ಇನ್ನು ಇದ್ರ ಭಾಗ್ಯ, ಮಟ್ಕ ಭಾಗ್ಯ, ಜೂಜ್ ಭಾಗ್ಯ, ಎಂಥವು ಈ ಭಾಗ್ಯಗಳವಲ್ಲ ಇವೇ. ಇಲ್ಲಿ ನಮ್ಮ ಜಿಲ್ಲೆಗೆ ವಿಶೇಷವಾದ ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸ್ತೀನಿ. ಏನು ಕೊಟ್ರೆ ಲೈಟು ಬಂತು. ಆಮೇಲೆ ಕರೆಂಟ್ ಹೋಗೋ ಭಾಗ್ಯ, ಕರೆಂಟ್ ಇಲ್ವೇ ಇಲ್ಲ ಇಲ್ಲವೇ
ಆಮೇಲೆ ಮಿಲ್ಕ್ ಪ್ರೈಸಸ್ ಎಲ್ಲ ಜಾಸ್ತಿ ಮಾಡ್ತಾರಂತಲ್ಲ ಸರ್, ಹೆಂಗೆ ಸರ್ ಇದು ಎಲ್ಲದೂ ಒಂದು ಸರ್?
ಮಾಡಲಿ. ನನಗೇನಪ್ಪ ಯಾವ್ದು ಮಾಡಿದ್ರು
ಅಲ್ಲ ಸರ್, ಈಗ ನಿಮ್ಮ ನೀವು ಒಂದು ಕೆ ಎಂ ಒಂದು ಒಕ್ಕೂಟದ ಅಧ್ಯಕ್ಷರಿದ್ದೀರಿ ಸರ್, ಏನು ಸರ್ ಇದಾಗಾರೆ?
ಮಾಡಿದಾಗ ಹೇಳೋಣ. ಏನು ಲೀಡ್ರ್ ಸಮಾಚಾರ ಲೇಟಲ್ಲ,
ಅಲ್ಲ ಸರ್, ಈಗ ಸಾಮಾನ್ಯ ಜನಕ್ಕೆ ಪಾಪ ಕಷ್ಟ ಅಲ್ವಾ ಸರ್?
ಅದು ಆಮೇಲೆ ಮಾತಾಡೋಣ ಬಿಡ. ಅದು ಮಾಡಿದಾಗ
ಈಗ ಪ್ರಸ್ತಾವನೆ ಚರ್ಚೆ ಇದೆ, ಇದ್ರ ಬಗ್ಗೆ ನೀವು
ನನಗೆ ಈಗ ನೋಡಪ್ಪ, ನನಗೆ ಗೊತ್ತಿಲ್ಲ, ಸರ್ಕಾರದಲ್ಲಿ ಹೇಳಿರೋದು ನಾವು ಟಿ ವಿ ಮಾಧ್ಯಮದಲ್ಲಿ ಬಂದಿರೋದು ನೋಡಿದ್ವಿ.
ಮಾಡಬೇಕಾ ಮಾಡಬಾರ್ದಾ, ಏನು ಯಾವ
ಅದನ್ನು ಆಮೇಲೆ ಮಾತಾಡೋದು. ಇನ್ನೂ ಏನು
ಈಗ ಮೀಟಿಂಗ್ ಎಲ್ಲ ಎಲ್ಲ ಒಕ್ಕೂಟಗಳ ಅಧ್ಯಕ್ಷರು ಮೀಟಿಂಗ್ ಕರೀತಾರಂತ ಸರ್, ಆಗ ನೀವು ಅಲ್ಲ.
ನಾನು ಸಿಕ್ಕ ನಮ್ಮ ಒಕ್ಕೂಟದ ಪರಿಸ್ಥಿತಿ ಏನೈತೆ ಅದು ಹೇಳ್ತೀನಿ. ಅವ್ರ ಮೀಟಿಂಗ್ ಅವ್ರ ಮೀಟಿಂಗ್ ಕರೆದಾಗ ನಮ್ಮ ಒಕ್ಕೂಟದ ಪರಿಸ್ಥಿತಿ ಏನಿದೆ ಅದು ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.